ಹುಟ್ಟುವಾಗ ನಾವೆಲ್ಲರೂ ಸಮಾನರೇ. ಅದನ್ನು ಅರಿತರೆ ಬದುಕು ಚೆನ್ನ. ಚಿನ್ನ. ಪ್ರತಿ ವ್ಯಕ್ತಿಯ ಆತ್ಮವು ದೇವರ ದೀಪವಿದ್ದಂತೆ. ಅದು ಬೆಳಗಿದರೆ ಬಲಶಾಲಿ ಆತ ಸ್ವತಂತ್ರ, ಇಲ್ಲದಿರೆ ಅಸಹಾಯಕ. ನಾವೆಲ್ಲ ನಮ್ಮಲ್ಲಿರುವ ವಿವೇಕ, ಒಳ್ಳೆಯತನಗಳನ್ನು ಅನುಸರಿಸಬೇಕು. ನಾವು ಮಾಡುವ ಕೆಲಸದಿಂದ ಮಾತ್ರ ದೇವರನ್ನು ಸಂತೋಷಪಡಿಸಬಹುದೇ ವಿನಃ ಪೂಜೆ ಪುನಸ್ಕಾರಗಳಿಂದಲ್ಲ. ಬದುಕೆನ್ನುವುದು ಕೇವಲ ದೇಹದ ಚಟುವಟಿಕೆಯಲ್ಲ, ಆತ್ಮಶಕ್ತಿ. ನಮ್ಮಲ್ಲಿರುವ ಚೈತನ್ಯ ಅದು ಕಲ್ಲು, ಮರ, ಗಾಳಿ, ನೀರಿಗಿಂತ ಶಕ್ತಿಯುತ. ಹಾಗಾಗಿ ಜೀವಜಾಲದಲ್ಲಿರುವ ಜೀವಿಗಳ ಶಕ್ತಿ ನಮ್ಮೆಲ್ಲರಲ್ಲೂ ಇರುವುದರಿಂದ ಅದನ್ನು ಸದಾಲೋಚನೆ ಸತ್ಕಾರ್ಯಗಳಿಗೆ ಬಳಸಬೇಕು. ಆ ನಿರ್ಣಯಕಾರಿ ಆಲೋಚನೆಗಳಿಂದ ನಮಗೂ ಸಮಾಜಕ್ಕೂ ಒಳ್ಳೆಯದಾಗುತ್ತದೆ. ಬದಲಾಗಿ ನಿರ್ನಾಮಕಾರಿ ಆಲೋಚನೆಗಳು ಹಾಗೂ ಕಾರ್ಯಗಳನ್ನು ಮಾಡುತ್ತಾ ಹೋದರೆ ನಮಗೂ ಮತ್ತು ಸಮಾಜಕ್ಕೂ ಬಹುದೊಡ್ಡ ಹಾನಿಯಾಗುತ್ತದೆ. ಆತ್ಮ ನೀರಿನಂತೆ. ಹಾಗಾಗಿ ಮನುಷ್ಯರನ್ನಷ್ಟೇ ಅಲ್ಲ, ಸಕಲ ಜೀವ ಜಂತುಗಳನ್ನು ಸಮಾನವಾಗಿ ಕಾಣಬೇಕು. ನಾವ್ಯಾರೂ ಸರ್ವತಂತ್ರ ಸ್ವತಂತ್ರರಲ್ಲ. ಬೇರೆ ಬೇರೆ ಜೀವಿಗಳೊಂದಿಗೆ ಬಾಳು ನಮ್ಮ ಜೀವನ. ಬೇರೆಯವರಿಗೆ ಒಳ್ಳೆಯದನ್ನು ಮಾಡುವುದರಿಂದಷ್ಟೇ ನಮಗೂ ಒಳ್ಳೆಯದಾಗುತ್ತದೆ. ಪರೋಪಕಾರಾರ್ಥಂ ಇದಂ ಶರೀರಂ ಎಂಬ ಸತ್ಯವಾಕ್ಯವನ್ನು ನಾವೆಲ್ಲರೂ ಪ್ರೀತಿ ಮತ್ತು ಬುದ್ಧಿವಂತಿಕೆ ದೈವಗುಣಗಳು. ಇವನ್ನು ಸಮಾಜದ ಸರ್ವರ ಒಳಿತಿಗಾಗಿ ಬಳಸೋಣ. ನಮ್ಮ ಅಂತರಂಗದಲ್ಲಿಯೇ ದೇವರಿದ್ದಾನೆ. ದೇವರು ಸೃಷ್ಟಿಕರ್ತ. ಆ ಸೃಷ್ಟಿಯ ಜೊತೆಯಲ್ಲಿ ನಾವಿದ್ದೇವೆ. ಸೃಷ್ಟಿಯಲ್ಲಿರುವ ಪ್ರತಿಯೊಂದನ್ನು ಪ್ರೀತಿಸೋಣ. ಸಾಕ್ರಟೀಸ್ ತಾನು ಹುಟ್ಟಿದ್ದು ಭೂಮಿಯ ಮೇಲೆ, ತಾನು ಈ ಜಗತ್ತಿನ ಪ್ರಜೆ ಎಂದು ಹೇಳುತ್ತಿದ್ದ. ನಾವು ಎಲ್ಲರೊಂದಿಗೆ ಒಂದಾಗಬೇಕೆಂದು ನಮ್ಮೆಲ್ಲರಿಗೂ ಗೊತ್ತಿದೆ. ಒಗ್ಗೂಡಿದಷ್ಟು ಬದುಕು ಹಸನಾಗುತ್ತದೆ, ದೂರವಾದಷ್ಟು ಬದುಕು ಹದಗೆಡುತ್ತದೆ, ಹಿಂಸಾತ್ಮಕವಾಗುತ್ತದೆ. ಆತ್ಮ ಎಲ್ಲರೊಂದಿಗೂ ಒಂದಾಗಲು ಹಂಬಲಿಸುತ್ತದೆ. ಮನಸ್ಸು ಅರಿವಿಲ್ಲದೆ ದ್ವೇಷ ಮತ್ತು ಡಿವಿಷನ್ಗಳನ್ನುಂಟು ಮಾಡುತ್ತದೆ. ಇದು ವ್ಯಕ್ತಿ ಹಾಗೂ ಸಮಾಜದಲ್ಲಿ ಹಿಂಸೆಯನ್ನುಂಟು ಮಾಡುತ್ತದೆ. ಎಲ್ಲೆಕಟ್ಟುಗಳಿಲ್ಲದ ಬೇಷರತ್ತಾದ ಪ್ರೀತಿಯೊಂದೇ ಶಾಶ್ವತ. ಅದು ಕಾಲದೊಂದಿಗೆ ನಿರಂತರ ಬೆಳೆಯುತ್ತದೆ, ಕಣ್ಮರೆಯಾಗುವುದಿಲ್ಲ. ನಿಜವಾದ ಪ್ರೀತಿ ಇಲ್ಲದೆ ಸದ್ಗುಣ, ಸಭ್ಯತೆ, ಸತ್ಕಾರ್ಯಗಳು ಸಾಧ್ಯವಿಲ್ಲ. ನಮ್ಮ ಸಂಪತ್ತು, ಅಧಿಕಾರ, ಅಂತಸ್ತುಗಳ ಬಗ್ಗೆ ನಮಗೆ ನಿಜಕ್ಕೂ ನಾಚಿಕೆಯಾಗಬೇಕು. ಆದರೆ ನಾವು ಅವುಗಳ ಬಗ್ಗೆ ವಿಪರೀತ ಕೊಚ್ಚಿಕೊಳ್ಳುತ್ತೇವೆ ಹಾಗೂ ಅವುಗಳಿಂದಾಗುವ ಹಾನಿಯ ಅರಿವಿಲ್ಲದ ಸಮಾಜವು ಇದನ್ನು ಬೆಂಬಲಿಸುತ್ತದೆ. ನಾವು ಮಾಡಿದ ಸತ್ಕಾರ್ಯಗಳನ್ನು ಮರೆತು ಬಿಡಬೇಕು. ಇನ್ನೊಬ್ಬರು ನಾವು ಮಾಡಬೇಕಾದ ಕರ್ತವ್ಯಗಳನ್ನು ನೆನಪಿಸದೆ ನಾವೇ ಅದನ್ನು ನಮ್ಮ ಪಾಡಿಗೆ ಮಾಡಿದ್ದೇವೆಂದರೆ ನಿಜಕ್ಕೂ ಅದನ್ನು ನಾವು ಆತ್ಮೋನ್ನತಿಗಾಗಿ ಮಾಡಿದ್ದೇವೆಂದು ತಿಳಿಯಬೇಕು. ಅಂದರೆ ನಾವು ಯಾವ ಕೆಲಸವನ್ನೇ ಮಾಡಿದರೂ ಅದು ಇನ್ನೊಬ್ಬರಿಗೆ ಗೊತ್ತಾಗಬಾರದು. ನೀವು ಮಾಡಿದ ಕೆಲಸಗಳನ್ನು ನೋಡಿ ಜನರು ನಿಮ್ಮನ್ನು ಹೊಗಳಿದರೆ ಅದರಲ್ಲೇನೂ ತಪ್ಪಿಲ್ಲ. ಆದರೆ ಬೇರೆಯವರು ಹೊಗಳಲೆಂದೇ ನೀವು ಕೆಲಸ ಮಾಡುವುದು ಸರ್ವಥಾ ತಪ್ಪು.
ನಮ್ಮನ್ನು ಪ್ರತಿಯೊಬ್ಬರೂ ಪ್ರೀತಿಸುವುದಾಗಲಿ ಮೆಚ್ಚಿಕೊಳ್ಳುವುದಾಗಲಿ ಸಾಧ್ಯವಿಲ್ಲ. ನಿಜವೇನೆಂದರೆ ನಾವು ಒಳ್ಳೆಯವರಂತೆ ಕಾಣುತ್ತಿದ್ದರೆ ಕೆಟ್ಟವರು ನಮ್ಮನ್ನು ಜರಿಯುತ್ತಾರೆ. ನಾವು ಕೆಟ್ಟವರೆಂದು ಕಾಣುತ್ತಿದ್ದರೆ ಒಳ್ಳೆಯವರು ನಮ್ಮನ್ನು ಜರಿಯುತ್ತಾರೆ. ಹೀಗಾಗಿ ಬೇರೆಯವರ ಅಭಿಪ್ರಾಯಗಳನ್ನು ಉದಾಸೀನ ಮಾಡಿ ನಿಜಕ್ಕೂ ದಯಾಪರರಾಗುವುದು ಬಹುಮುಖ್ಯ. ಯಾರು ಖ್ಯಾತಿ ಮತ್ತು ಸಂಪತ್ತಿಗಾಗಿ ತಮ್ಮ ಆತ್ಮದ ಘನತೆಯನ್ನು ಮರೆತಿರುತ್ತಾರೋ ಅಂಥವರು ಮಾತ್ರ ಇತರರ ಅಭಿಪ್ರಾಯಗಳ ಬಗ್ಗೆ ತಲೆಕೆಡಿಸಿಕೊಳ್ಳುತ್ತಾರೆ. ಆದ್ದರಿಂದ ನಾವು ಯಾವಾಗಲೂ ನಮ್ಮ ಆತ್ಮವನ್ನು ಪೊರೆದುಕೊಳ್ಳುವುದರ ಕಡೆಗೆ ಗಮನ ಕೊಡಬೇಕೇ ವಿನಃ ಖ್ಯಾತಿಗಾಗಲಿ ಜನಪ್ರಿಯತೆಗಾಗಲಿ ಅಲ್ಲ. ಯಾರು ಸತ್ವಪೂರ್ಣವಾದ ಬದುಕನ್ನು ನಡೆಸುತ್ತಿರುತ್ತಾರೋ ಅಂಥವರಿಗೆ ಹೊಗಳಿಕೆಯಾಗಲಿ ಪ್ರಸಿದ್ಧಿಯಾಗಲಿ ಬೇಕಾಗುವುದಿಲ್ಲ. ಸಾಕಷ್ಟು ಬಡವರ ಮಧ್ಯೆ ಒಬ್ಬ ಶ್ರೀಮಂತನಿದ್ದರೆ ಆ ಶ್ರೀಮಂತನಿಗೆ ತನ್ನ ಶ್ರೀಮಂತಿಕೆಯ ಬಗ್ಗೆ ಗರ್ವವಿರುತ್ತದೆ. ಆದರೆ ಶ್ರೀಮಂತರಲ್ಲಿ ಸತ್ಯ ಮತ್ತು ಪ್ರೀತಿ ಕಣ್ಮರೆಯಾಗಿರುತ್ತದೆ. ಯಾರು ಜೀವನವಿಡೀ ಆಸ್ತಿ, ಅಂತಸ್ತು, ಕೀರ್ತಿಗಾಗಿ ತಲೆಕೆಡಿಸಿಕೊಂಡು ದುಡಿಯುತ್ತಿರುತ್ತಾರೋ ಅಂಥವರಿಗೆ ಎಂದೂ ಸಂತೃಪ್ತಿ, ಸಾರ್ಥಕ್ಯ ಮತ್ತು ಶಾಂತಿ ಸಿಕ್ಕುವುದಿಲ್ಲ. ಶ್ರೀಮಂತಿಕೆ ಬಂದಷ್ಟು ಮತ್ತಷ್ಟು ಮಗದಷ್ಟು ಎಂಬ ದುರಾಸೆಯ ಹಪಹಪಿ ತಪ್ಪುವುದೇ ಇಲ್ಲ. ಜೀವನದಲ್ಲಿ ಆತ್ಮದ ಘೋಷಣೆ ಮುಖ್ಯ, ಆಸ್ತಿಪಾಸ್ತಿ ಅಲ್ಲ ಎಂಬುದು ನಮಗೆ ಚೆನ್ನಾಗಿ ಅರಿವಿರಬೇಕು. ಶ್ರೀಮಂತರು ಯಾವಾಗಲೂ ತಮ್ಮ ಸಂಪತ್ತೇ ಬಹುಮುಖ್ಯವೆಂದು ಭಾವಿಸುವುದು, ತಮ್ಮ ಬಗ್ಗೆ ತಾವೇ ಹೆಮ್ಮೆ ಪಟ್ಟುಕೊಳ್ಳುವುದು ಸಹಜ. ಹಾಗೆಯೇ ಬಡವರು ಇವರೆಲ್ಲ ದುಡ್ಡು ಕಾಸು ಉಳ್ಳವರೆಂಬ ಕಾರಣಕ್ಕೆ ತಗ್ಗಿ ಬಗ್ಗಿ ನಡೆದುಕೊಳ್ಳುತ್ತಾರೆ. ಇದೇಕೆ ಹೀಗೆ? ಏಕೆಂದರೆ ಬಡವರು ಮತ್ತು ಬಲ್ಲಿದರು ಸಂಪತ್ತೇ ಮುಖ್ಯವೆಂದು ಭಾವಿಸುತ್ತಾರೆ. ಸಾಮಾನ್ಯವಾಗಿ ಸಭೆಗಳಲ್ಲಿ ಇನ್ನೊಬ್ಬರ ಬಗ್ಗೆ ಮಾತನಾಡುವಾಗ ಮಾನ್ಯರೇ, ಗೌರವಾನ್ವಿತರೇ, ಘನತೆವೆತ್ತವರೇ, ಸ್ವಾಮೀಜಿಯವರೇ, ಪೂಜ್ಯರೇ ಮುಂತಾದ ಸಂಬೋಧನೆಗಳನ್ನು ಮಾಡುತ್ತಾರೆ. ಆದರೆ ಇವೆಲ್ಲವೂ ಸುಳ್ಳು ಮತ್ತು ಪೊಳ್ಳು. ನಿಜವಾಗಿಯೂ ಅಕ್ಕ ತಂಗಿಯರೇ, ಅಣ್ಣ ತಮ್ಮಂದಿರೇ ಎಂದರೆ ಸಾಕು. ಇವು ನಾವೆಲ್ಲರೂ ಸಹೋದರ ಸಹೋದರಿಯರು ಎನ್ನುವುದನ್ನು ಜ್ಞಾಪಿಸುತ್ತದೆ. ನಾವೆಲ್ಲರೂ ಸಮಾನ ಎನ್ನುವುದನ್ನು ಚಿಕ್ಕ ಮಕ್ಕಳು ಅತ್ಯುತ್ತಮವಾಗಿ ವ್ಯಕ್ತಪಡಿಸುತ್ತಾರೆ. ಎಲ್ಲರನ್ನೂ ಸಮಾನವಾಗಿ ನೋಡುತ್ತಾರೆ. ಆದರೆ ದೊಡ್ಡವರೇ ಈ ಮಕ್ಕಳಿಗೆ ಇವರು ರಾಜರು, ಶ್ರೀಮಂತರು, ತಾರವರ್ಚಸ್ಸಿನ ವ್ಯಕ್ತಿಗಳನ್ನು ಮಾತ್ರ ಗೌರವಿಸುವಂತೆಯೂ ಬಡಬಗ್ಗರು ಮತ್ತು ಆಳುಕಾಳುಗಳನ್ನು ಕೀಳಾಗಿ ಕಾಣುವಂತೆ ಹೇಳಿಕೊಡುತ್ತಾರೆ. ಉಳಿದವರಿಗಿಂತ ನಾವೇ ಮೇಲು ಎನ್ನುವುದನ್ನು ಕಿತ್ತಾಕಿ ಎಲ್ಲರೂ ನನಗಿಂತ ಮೇಲು ಎಂದು ಭಾವಿಸಿ ಎಲ್ಲರೊಂದಿಗೂ ಪ್ರೀತಿಯಿಂದ ನಡೆದುಕೊಳ್ಳಬೇಕು. ಸಾಮಾನ್ಯವಾಗಿ ಒಂದು ಮಗು ಇನ್ನೊಂದು ಮಗುವನ್ನು ನೋಡಿದಾಗ ಜಾತಿ, ವರ್ಗ, ವರ್ಣ, ಅಂತಸ್ತು, ದೇಶ, ಭಾಷೆ, ಧರ್ಮ ಯಾವುದನ್ನು ನೋಡದೆ ಹಿಗ್ಗಿನಿಂದ ಸ್ನೇಹವನ್ನು ಬೆಳೆಸಲು, ಮುಗುಳ್ನಗೆ ಸೂಸಲು ಮುಂದಾಗುತ್ತದೆ. ಆದರೆ ವಯಸ್ಸಾದ ಹಿರಿಯರು ಮಾತ್ರ ಹೀಗಿಲ್ಲ. ಯಾಕೆ? ಒಂದು ನಾಯಿ ಇನ್ನೊಂದು ನಾಯಿಯನ್ನು ಕಚ್ಚಿತು ಎಂದುಕೊಳ್ಳಿ. ಆಗ ಕಚ್ಚಿಸಿಕೊಂಡ ನಾಯಿಯು ಸಹಜವಾಗಿಯೇ ಸಿಟ್ಟಿನಿಂದ ಬೊಗಳುತ್ತದೆ. ಮನುಷ್ಯರು ವರ್ತಿಸುವುದು ಕೂಡ ಹೀಗೆಯೇ. ಆದರೆ ಇದು ನಿಜಕ್ಕೂ ಶೋಚನೀಯ. ಇಷ್ಟಾದರೂ ನಮ್ಮೊಂದಿಗೆ ಸರಿಯಾಗಿ ನಡೆದುಕೊಳ್ಳದವರನ್ನು ಶಿಕ್ಷಿಸಬೇಕು ಎಂದು ಬೋಧಿಸುವುದು ಒಳ್ಳೆಯದಲ್ಲ.
ನಮ್ಮ ಬಗ್ಗೆ ನಮಗೆ ಬೇಸರವಾದಾಗ ಸಾಮಾನ್ಯವಾಗಿ ನಾವ್ಯಾರೂ ನಮ್ಮನ್ನೇ ಅಳೆದುಕೊಳ್ಳುವುದಿಲ್ಲ ಅಥವಾ ನಮ್ಮ ಅಂತರಂಗವನ್ನಾಗಲಿ ನಮ್ಮ ಆತ್ಮವನ್ನಾಗಲಿ ನಾವು ದೂಷಿಸಿಕೊಳ್ಳುವುದಿಲ್ಲ. ಇದರ ಬದಲಿಗೆ ನಾವು ನಮ್ಮ ವರ್ತನೆಯ ಕಡೆಗೆ ಬೆರಳು ತೋರಿಸುತ್ತೇವೆ. ಇತರರನ್ನು ಕೂಡ ನಾವು ಹೀಗೆಯೇ ಕಾಣಬೇಕು. ಅಂದರೆ ಬೇರೆಯವರು ಏನಾದರೂ ತಪ್ಪು ಮಾಡಿದರೆ ನಾವು ಅವರ ಕೆಲಸಗಳನ್ನು ಟೀಕಿಸಬೇಕೇ ವಿನಃ ಅವರನ್ನು ವ್ಯಕ್ತಿಗತವಾಗಿ ಜರಿಯಬಾರದು. ತುಂಬ ಬಲವಂತದಿಂದ ನಾವು ಇನ್ನೊಬ್ಬರನ್ನು ಸರಿದಾರಿಗೆ ತರಬಹುದು ಎಂದುಕೊಂಡಿದ್ದರೆ ಅದಕ್ಕಿಂತ ತಪ್ಪು ಕಲ್ಪನೆ ಇನ್ನೊಂದಿಲ್ಲ. ಇತರರನ್ನು ನಾವು ಯಕಶ್ಚಿತ್ ಜಂತುಗಳಂತೆ ಕಾಣುತ್ತಾ ಅವರ ಮೇಲೆ ಹಿಂಸೆಯಿಂದ ಮುಗಿಬೀಳುತ್ತಲೇ ಇದ್ದೇವೆ. ಆದರೂ ನಾವು ಹೃದಯವಂತಿಕೆ ಹಾಗೂ ಪ್ರೀತಿಯ ಬಗ್ಗೆ ಮಾತನಾಡುವುದಕ್ಕೆ ಯಾವ ಅರ್ಥವೂ ಇಲ್ಲ. ಇಂತಹ ಜನರೇ ಯೇಸುಕ್ರಿಸ್ತನನ್ನು ಆ ದೇವರ ನಿಯಮವೇನು ಎಂದು ಕೇಳಿದ್ದು. ಇದಕ್ಕೆ ಅವನು ನಿಮ್ಮ ನೆರೆಹೊರೆಯವರನ್ನು ಹಾಗೂ ದೇವರನ್ನು ಪ್ರೀತಿಸಿ ಎಂದ. ಅವನನ್ನು ಪುನಃ ಅದೇ ಪ್ರಶ್ನೆ ಕೇಳಿದಾಗ ಅವನು ನಿಮ್ಮನ್ನು ಇತರರು ಹೇಗೆ ಉಪಚರಿಸಬೇಕೆಂದು ಬಯಸುತ್ತೀರೋ ಹಾಗೆಯೇ ನೀವು ಇತರರೊಂದಿಗೆ ನಡೆದುಕೊಳ್ಳಿ ಎಂದ. ಇದೇ ನಿಜಕ್ಕೂ ಆ ಸರ್ವಶಕ್ತನ ಅಖಂಡ ನಿಯಮ. ನಾವು ಹೆಚ್ಚೆಚ್ಚು ತಿಳಿದುಕೊಂಡಷ್ಟು ತುಂಬ ಸುಖವಾಗಿರುತ್ತೇವೆ ಎಂದು ಜನರು ಭಾವಿಸಿಕೊಂಡಿದ್ದಾರೆ. ಆದರೆ ಏನೇನೋ ತಿಳಿದುಕೊಳ್ಳುವುದಕ್ಕಿಂತ ಬದುಕಿಗೆ ಅತ್ಯಗತ್ಯವಾದ ಕೆಲವೇ ಸಂಗತಿಗಳನ್ನು ಅರಿತುಕೊಳ್ಳುವುದು ಮುಖ್ಯ. ಸಾಮಾನ್ಯವಾಗಿ ಜನರು ಇತರರ ಆಲೋಚನೆಗಳನ್ನು ನಕಲು ಮಾಡುತ್ತಾ ಅರಿವನ್ನು ಹೆಚ್ಚಿಸಿಕೊಳ್ಳುತ್ತಾ ಹೋಗುತ್ತಾರೆ. ಒಬ್ಬ ಕಮ್ಮಾರ, ಚಮ್ಮಾರ, ಮರಗೆಲಸದವನ ಮುಂದೆ ನಿಂತು ತನಗೆ ಸರ್ವಸ್ವವೂ ಗೊತ್ತಿದೆಯೆಂದು ಬಿಂಕದಿಂದ ಮಾತನಾಡುತ್ತಿರುತ್ತಾರೆ. ಆದರೆ ಸ್ವಯಂ ಅನುಭವವುಳ್ಳ ಆ ಕಸುಬುದಾರರಿಗೆ ನಾನು ಮರ್ಯಾದೆ ಕೊಡುತ್ತೇನೆ. ನಮ್ಮ ಬದುಕನ್ನು ಸುಗಮಗೊಳಿಸುವ ಜ್ಞಾನವನ್ನು ದಕ್ಕಿಸಿಕೊಂಡರೆ ನಾವು ಇನ್ನಷ್ಟು ಎತ್ತರಕ್ಕೆ ಏರಬಹುದೆಂದು ಜನರು ನಂಬಿದ್ದಾರೆ. ಆದರೆ ಇದು 100ಕ್ಕೆ 100ರಷ್ಟು ಸತ್ಯವಲ್ಲ. ಮನುಷ್ಯತ್ವ ನಿಜಕ್ಕೂ ಬಲಗೊಳ್ಳಬೇಕೆಂದರೆ ನಾವೆಲ್ಲರೂ ಬದುಕಿನಲ್ಲಿ ಮಹತ್ವಪೂರ್ಣ ಪ್ರಶ್ನೆಗಳಿಗೆ ಸರಿಯಾದ ಉತ್ತರ ಕಂಡುಕೊಳ್ಳಬೇಕು. ಉದಾಹರಣೆಗೆ ನಾನು ಯಾರು? ನನ್ನ ಬದುಕಿನ ಉದ್ದೇಶವೇನು? ನಾನು ಏನನ್ನು ಮಾಡಬೇಕು? ಇತ್ಯಾದಿ ಮಹತ್ವದ ಪ್ರಶ್ನೆಗಳನ್ನು ಕೇಳಿಕೊಳ್ಳಬೇಕು.